ಕಲಬುರಗಿಯಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಾ ಹಳ್ಳಿಗಳಲ್ಲಿ ಎಲ್ಲಾ ರೈತ ಜಮೀನುಗಳಲ್ಲಿ ಬೆಳೆದಿರುವ ತೋಗರಿ, ಉದ್ದು, ಹೆಸರು, ಸಜ್ಜಿ ಇನ್ನಿತರೆ ಮುಂಗಾರು ಬೆಳೆಗಳು ಮಳೆ ಹೆಚ್ಚಾಗಿರೋದ್ರಿಂದ ಎಲ್ಲಾ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿರೋದ್ರಿಂದ ಪ್ರತಿ ಎಕರೆಗೆ 25 ಸಾವಿರದಂತೆ ಬೆಳೆ ಪರಿಹಾರ ಒದಗಿಸುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮನವಿ ಮಾಡಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಿದ್ದಾರ್ಥ ಮೀಸೆ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಈ ಮೂಲಕ ಒತ್ತಾಯಿಸಲಾಗಿದೆ.
ಎಲ್ಲ ತಾಲೂಕು ಹಳ್ಳಿಗಳಲ್ಲಿ ರೈತ ಜಮೀನುಗಳನ್ನು ಬೆಳೆದಿರುವ ತೊಗರಿ, ಹೆಸರು, ಸಜ್ಜೆ ಇನ್ನಿತರ ಮುಂಗಾರು ಬೆಳೆಗಳು ಎಲ್ಲ ಬೆಳೆಗಳ ಸಂಪೂರ್ಣವಾಗಿ ನಾಶ ಆಗಿರುತ್ತದೆ. ಹಾಗಾಗಿ ಏನು ಎಕರೆಗೆ 25,000 ರೂಪಾಯಿ ಬೆಳೆಯನ್ನು ಪರಿಹಾರ ಒದಗಿಸಿಕೊಡುವ ಬಗ್ಗೆ ಈಗಾಗಲೇ ನಾವು ಮನವಿ ಕೊಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಇವತ್ತು ಏನು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಬಂದಂಥ ಎಲ್ಲರೂ ಏನು ಒಂದು ಮನವಿ ಕೊಡಬೇಕಂತ ನಾವು ಬಂದಿದ್ದೇವಲ್ಲ. ಹೀಗಾಗಿ ಕಲಬುರಗಿಯಲ್ಲಿ ಎಲ್ಲ ರೈತರಿಗೂ ಏನು ನಾಶ ಆಗಿವೆ, ಆದರೆ ಈ ಕಲಬುರಗಿಯ ಜಿಲ್ಲಾಧಿಕಾರಿಗಳು ಒಂದು ಪರಿಶೀಲನೆ ಮಾಡಿ ಒಂದು ಯಾವ ರೀತಿ ಇವರಿಗೆ ಪರಿಹಾರ ನೀಡಬೇಕು, ಯಾವ ರೀತಿ ಇವರಿಗೆ ಒದಗಿಸಬೇಕು ಮತ್ತು ಕೆಲವೊಂದು ಏನು ಪರಿಹಾರ ಬಂದಿಲ್ಲ, ಕೆಲವು ಅಷ್ಟೇ ಪರಿಶೀಲನೆ ಮಾಡೋದು, ಅಷ್ಟೇ ಇದು ಮಾಡೋದು, ಆ ರೀತಿ ಮಾಡ್ತಾಯಿದ್ದಾರೆ. ಹಾಗಾಗಿ ಒಂದು ತಂಡ ರಚನೆ ಮಾಡಿ ಯಾರಿಗೆ ಪರಿಹಾರ ನೀಡಬೇಕು, ಯಾರಿಗೆ ಇಲ್ಲ ಅಂತೇಳಿ ಒಂದು ತಂಡ ರಚನೆ ಮಾಡಿ ಈ ಪರಿಹಾರ ಒದಗಿಸಿಕೊಡ್ಬೇಕಂತ ನಾನು.
Bureau report, SSV news, Kalaburagi.